ಆ ಬಲು ಕಾಲ್ ನೋವಪ್ಪ. ಪಾಪ. ಏನಜ್ಜಿ? ಯಾಕಲ್ಲ ಹಂಗಿದ್ಯಾ? ಮಕ ನೋಡಿ ಸಪ್ಪಂಗ್ ಮಾಡ್ಕೊಂಡಿದ್ದ, ಯೂನಿಫಾರ್ಮ್ ಬಿಚ್ಚಿಲ್ಲ ಏನಿಲ್ಲ, ಹೆಂಗಾಗಿದ್ಯಲ್ಲ ಯಾಕಲ್ಲ? ಅಜ್ಜಿ, ನಾನು ಹಾಡು ಹೇಳ್ಬೇಕಿತ್ತು. ಹೇಳೋದು ಯಾಕ? ಭಾಷಣ ಮಾಡ್ತೀನಿ ಅಂತ ರಾತ್ರಿ ಎಲ್ಲ ಹೇಳ್ಕೊಂತಿದ್ದೆ. ಭಾಷಣ ಮಾಡ್ದೆ, ಆದ್ರೆ ಒಂದೊಂದು ತೊಡರಿಸ್ತೆ ಕಣಜ್ಜಿ, ಭಯ ಆಗ್ತಿತ್ತು. ಅಮ್ಮೋ ರಾಮ, ಆ ನೀನು ಭಯ ಆಗ್ತೈತೆ ಅಂತೀಯ, ಇನ್ನೊಬ್ರಿಗೆ ಎದುರಿಸ್ತೀಯ, ನೋಡಿ ನೀನೇ ಭಯ ಅಂತಿಲ್ಲ. ಇಲ್ಲ ಕಣಜ್ಜಿ, ನಾನು ಕರೆಕ್ಟಾಗಿ ಹೇಳಿನ ಒಂದು ಗೊತ್ತಿಲ್ಲ. ಎಲ್ಲರೂ ಚೆನ್ನಾಗಿ ಹೇಳ್ದೆ ಒಂದೊಂದು ತೊಡರಿಸ್ತೆ ಅಂತ ಅಂದ್ರು. ಆದ್ರೂ ನಾನು ಎಷ್ಟು ಬಾಯ್ಪಾಠ ಮಾಡ್ಕೊಂಡು ಇದ್ದೆ ರಾತ್ರಿ ನಾನು. ಹೋಗ್ಲಿ ಬಿಡು ಪಾಪ. ಕಿರಣ ಯಾಕೆ ಹೇಳ್ದ? ಅವನು ಭಾರತಾಂಬೆ ನಿನ್ನ ಜನ್ಮದಿನ ಅದನ್ನ ಹೇಳ್ದ. ಲಾಸ್ಟ್ಗೆ ನಾನು ಮತ್ತೀಗ ಅಮ್ಮಿ ಆ, ಮೂರು ಜನನು ಹೇಳಿ ಹಾಡು. ಮತ್ತೀಗ ಹೇಳಿದ್ರಲ್ಲ ಹಾಡು? ಲಾಸ್ಟ್ ಅಷ್ಟೇ ಹೇಳಿದ್ದು ಕಣಜ್ಜಿ. ಹೋಗ್ಲಿ ಬಿಡು, ಇನ್ನೊಂದ್ಸಲಿ ಹೇಳಿವಿ. ಥು, ಎಷ್ಟು ಬೇಜಾರಾಗ್ತಿತ್ತು ಗೊತ್ತೇ? ಬಾ ಪಾಪ, ಊಟ ಮಾಡಿವೆ. ಅಯ್ಯೋ ಅಜ್ಜಿ, ಊಟನೂ ಬೇಡ ಯಾತು ಬೇಡ. ಯಾಕ ತಲೆ ಸಿಕ್ಕಾಪಟ್ಟೆ ನೈತಿತ್ ಕಣಜ್ಜಿ. ಯಾಕಲ್ಲ ಪಾಪ, ಏನಾತು? ಅಜ್ಜಿ, ಯಾಕೋ ಗೊತ್ತಿಲ್ಲ, ಬಾಯಿಗೆಲ್ಲ ನೀರ್ ಉಕ್ತವೆ, ಆ, ಮತ್ತೆ ಕಣ್ಣು ಮಂಜ್ ಮಂಜಾಗ್ತೈತೆ. ಯಾಕ ತಲೆ ಸುತ್ತತೈತೆ ಕಣಜ್ಜಿ. ಅಯ್ಯೋ ಪಾಪ, ಪಿತ್ತ ಆಗಿರ್ತೈತೆ ಕಣೋ. ನೋಡಜ್ಜಿ, ಆ, ಈ ಸಣ್ಣ ವಯಸ್ಸಿಗೆ ಪಿತ್ತ, ಬಿ ಪಿ, ಶುಗರು ಎಲ್ಲ ಬರ್ತೈತೆ ಯಾರ್ಯಾರಿಗೂ. ನನಗೆ ನೋಡು, ನನಗೆ ಲೋ ಬಿ ಪಿ, ಈಗ ಪಿತ್ತ, ಇನ್ನು ಯಾಕ ಆತ ಬರ್ತೈತೋ. ತಲೆ ನೋಡಿದ್ರೆ ಒಂದೊಂದು ಬಿಳಿ ಕೋಲು ಬಂದೆವಾಲೆ. ನನ್ನ ತಾತ ಆಗಿದ್ದೀನಲ್ಲ ಅಜ್ಜಿ, ನನ್ನ ತಾತ ಆಗಿದ್ದೀನಿ. ಹ್ಞೂನಪ್ಪ, ತಾತ ಆಗ್ಬಿಟ್ಟಿದ್ಯಾ. ಗುಂಡಜ್ಜಿ ಬರೇ ಮನೆ ಕುಕ. ಯಾಕೆ ಚಿಂಟು ಹಂಗವನಿ? ಯಾಕ ಹುಡುಗಂಗೆ ತಲೆನೋವಂತೆ ಭಾಷಣ ಮಾಡಿ. ಭಾಷಣ ಚೆನ್ನಾಗಿ ಮಾಡ್ದ ಚಿಂಟು ಅಂತ ಹೇಳಿರಪ್ಪಲ್ಲ. ಯಾರು ಹೇಳಿರ ಆಂಟಿ? ಏ, ಎಲ್ಲ ಹೇಳಿರು ನಿಮ್ ಫ್ರೆಂಡ್ಸು. ಅಯ್ಯೋ, ಯಾಕ ತಲೆ ಸುತ್ತ ಆಂಟಿ, ಪಿತ್ತಾಗ್ಬಿಟ್ಟೈತ್ ನಂಗಂತನ. ಆಗ್ಲಕಾಯಿ ತಂದನ ಮಾಡ್ಕೊಡಜ್ಜಿ. ಎಲ್ಲ ಅಮ್ಮಣ್ಣೆ, ಆಗ್ಲಕಾಯಿ ತಂದು ಯೋಸ್ತಿನ ಆತು, ಸಂತೆಕ್ ಹೋಗ್ಲಿಲ್ಲ ಏನಿಲ್ಲ ಅತ್ತಾಗೆ. ತಂದು ಮಾಡ್ಕೊಡು, ಆ ಹುಡುಗನ್ ಪಿತ್ತ ಕಡಿಮೆ ಆಗ್ತೈತಿ. ಹ್ಞೂ, ನಮ್ಮ ಅಜ್ಜಿ ಆಗ್ಲಕಾಯಿ ಮಾಡಿ ಜಾಸ್ತಿ ದಿನ ಆತು. ಬಾರೆ ಅಮ್ಮಣ್ಣಿ ಕುಕ, ಆ ಹುಡುಗ ತಲೆನೋವಂದೈತೆ, ಒಂದಿಟ್ಟು ಕಾಪಿ ಕಾಸ್ಕೊಂಬತ್ತೀನಿ, ಕುಕಂಡು ಕುಡ್ದೋಗಿ ಬಾ. ಯಾಕ ಚಿಂಟ ಅಷ್ಟೊಂದೈತೆ ತಲೆ? ಹ್ಞೂ ಆಂಟಿ. ಅಮ್ಮಣಿ, ಹೆಂಗೈತೆ ಕಾಪಿ? ಚೆನ್ನಾಗೈತೆ ಗುಂಡಜ್ಜಿ. ಅಜ್ಜಿ ಸಖತ್ತಾಗಿ ಮಾಡಿದ್ದೆ. ಅಯ್ಯೋ ಅಜ್ಜಿ, ಆಮ್, ಏನು ಹೇಳಜ್ಜಿ, ನಮ್ಮೂರ್ ಕಡೆಗೆ ಕಾಫಿ ಟೀನೇ ಚಂದನಪ್ಪ. ಬೆಂಗಳೂರಾಗೆ ಕಾಫಿ ಟೀ ಕಾಸ್ತಾರೆ. ನಾನು ನಮ್ಮ ಅಮ್ಮಯ್ಯ ಫ್ರೆಂಡ್ ಮನೆಗೆ ಕರ್ಕೊಂಡೋಗಿತ್ತ, ಅವತ್ತು ಕಾಫಿ ಕಾಸು ಕೊಟ್ಟಾರೆ. ಯಾ ಶುಗರ್ ಪೇಷಂಟಿಗೆ ಸಕ್ಕರೆ ಹಾಕ್ತಂಗೆ ಕಾಸು ಕೊಡ್ತಾರಲ್ಲ, ಹಂಗಿರ್ತೈತೆ ಕಣಜ್ಜಿ. ನನಗಂತನೂ ಆತ ಸಕ್ಕರೆ ಹಾಕೊಂಡು ಒಂದು ಚಮಚ ಹಾಕೊಂಡು ಕುಡ್ದು ನಾನು. ಅಯ್ಯಪ್ಪ ಸ್ವಾಮಿ, ಆ ಒಂದು ಈಡನ ಸಕ್ಕರೆ ಬೇಡವೆ, ಬಿಸಿನೀರು ಕೂಡ ಕುಡಿತಾರೆ. ಏನ್ ಮಾಡತ್ ಪಾಪ, ಅವ್ರ ಹಂಗ್ ರೂಢಿ ಮಾಡ್ಕೊಂಡಿರ್ತಾರೆ. ಯಾತೋ ನಂಗೂ ಸಕ್ಕರೆ ಇರ್ಬೇಕು ಗುಂಡಜ್ಜಿ, ಬಿಸಿನೀರ್ ಇದ್ದಂಗಿರ ನಾನ್ ಕುಡಿಯಲ್ಲಪ್ಪ ಸ್ವಾಮಿ. ನೀರ್ ಕುಡಿಯಲ್ವೇ?
ಅಮ್ಮ, ನೀ ಬೇಡ, ನಾನು ಅವಾಗಲೇ ಕುಡ್ದಿದ್ದೆ. ನಮ್ಮ ಹುಡುಗ ಬಂದ್ರೆ ಕಾಸು ಕೊಡೋಣ ಅನ್ಕಂಡೆ. ಅದ್ ನೋಡಿ ತಲೆನೋವು ಅಂತಿತ್ತ. ಅದಕ್ಕೆ ನೀನು ಅಷ್ಟೊತ್ತಿಗೆ ಬಂದಲ್ಲ, ಅದಕ್ಕೆ ಕಾಸ್ತಿ. ಅಜ್ಜಿ, ಒಂದಿಟ್ಟು ಕಾಫಿ ಕುಡ್ದಾಗ ಒಂದೀಟು ತಲೆನೋವು ಕಡಿಮೆ ಆಗ್ತೈತಾವ. ಅಯ್ಯೋ, ನಂಗಂತೂ ತಲೆ ಪಟ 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 ಹೊಡಿಯೋದು. ತಲೆನ ತಕೊಂಡಾಗ ಎಲ್ಲ ನಾ ಗಾಡಿಗೆ ಇಲ್ಲ ಕಲ್ ತಕೊಂಡ್ ಚೆಚ್ಕೊಂಬನೆ ಮುಂಗಾಗ್ಬಿಟ್ಟಿತ್ತು. ಎಲೆ ಅಪ್ಪಣೆ, ಹಂಗೆ ಆಮೇಲೆ ಹಂಗ ಮಾಡ್ಕೊಂಡು ಇರೋದೇ ಒಂದ್ ತಲೆ. ಹಾ, ಇರೋದೇ ಒಂದ್ ತಲೆ. ಇನ್ನೇನು ಎಲ್ಲರಿಗೂ ಎರಡೆರಡು ತಲೆ ಇರ್ತೈತಿ, ಇರೋದೇ ಒಂದೇ ತಲೆ ಮತ್ತೀಗ. ಹ್ಞೂ, ಅದಕ್ಕೆ ಚೆನ್ನಾಗಿ ನೋಡ್ಕೊಂಬದು. ಏನ್ನ? ನಿನ್ ತಲೆನ. ಸೋಲುವೆ ನಿನ್ನ ಪ್ರೀತಿಯ ಮುಂದೆ ಇಡದೆ ಯಾವ ಲೆಕ್ಕನೇ. ನೋಡ್ದೆ, ಗುಂಡಜ್ಜಿ ಕೈಯಾಗ್ಲದ್ ಕಾಪಿ ಆಡ್ ಹೇಳ್ತೈತೆ ಚಿಂಟಿಗೆ. ಆವಾಗಲೇ ತಲೆ ಮೇಲೆ ಕೈ ಎತ್ಕೊಂಡು ಕೂಕೊಂಡಿತ್ತು. ನಮ್ಮ ಅಜ್ಜಿ ಅಂದ್ರೆ ಯಾರು? ಗುಂಡಜ್ಜಿ. ಗುಂಡಜ್ಜಿ ಕೈಯಲ್ಲಿ ಒಂಥರ ಪವರ್ ಇದೆ.